ಬೇಸಿಗೆಯಲ್ಲಿ ನೀರಿಲ್ಲದೆ ಕಂಗಾಲಾದ Mandya ರೈತನಿಂದ ಕೃಷಿಯಲ್ಲಿ ಹೊಸ ಪ್ರಯೋಗಕ್ಕೆ ಮುಂದಾಗಿದ್ದಾನೆ. ಹೌದು, ನೀರಿಲ್ಲದೆ ಬರಗಾಲ ಸೃಷ್ಟಿಯಾಗಿದ್ದರಿಂದ ರೈತ ಚೀನಾ ಮೂಲದ ಡ್ರ್ಯಾಗನ್ ಫ್ರೂಟ್ ಹಣ್ಣು ಬೆಳೆಯಲು ಮುಂದಾಗಿದ್ದಾನೆ. K R Pete ತಾಲೂಕಿನ ಹೆಮ್ಮನಹಳ್ಳಿ ಗ್ರಾಮದ ಸ್ವಾಮಿಗೌಡ ಎಂಬ ರೈತ ಈ ಕೃಷಿಗೆ ಮುಂದಾಗಿದ್ದಾನೆ. 20 ಗುಂಟೆ ಜಮೀನಿನಲ್ಲಿ 800 ಗಿಡಗಳನ್ನು ನೆಟ್ಟು ಪೋಷಣೆ ಮಾಡ್ತಿದ್ದಾರೆ. ಕಡಿಮೆ ನೀರು ಹಾಗೂ ರಸಗೊಬ್ಬರದಿಂದ ಹೆಚ್ಚಿನ ಆದಾಯ ಸಿಗುವ ಭರವಸೆಯನ್ನು ಹೊಂದಿದ್ದಾರೆ.
ವರ್ಷ.
ಬೇಡ ಈಗ ಹಾಕಕ್ಕಿಲ್ಲ. ಅವರು ಟ್ಯಾಕ್ಟ್ರ್ ಓಡ್ತಾರೆ, ಪೈಪ್ ಹಾಕಿ ತಗೊಡ್ತಾರೆ. ಅಲ್ಲ, ಟ್ಯಾಕ್ಟ್ರ್ ಹೋಗಟ ಹಾಕಕ್ಕಿಲ್ಲ. ಎಳಿತಾರಲ್ಲ ಮರವ, ಕಿತ್ಕೊಂಡಿರ್ತಾರೆ ಪೈಪು.
ಬನ್ನಿ.
ಪೈಪು ತುಂಡಾಗ್ಬಿಡ್ತು ಈ ಕಡೆದು.
ನಾವು ಮತ್ತೆ ಇಟ್ಕೊಂಡ್ರಿ ಗೌಡ್ರ, ಹಂಗೆ ಸ್ವಲ್ಪ.
ಕಟ್ಟಿದ್ದೀನಿ.
ನಮ್ಮ
ಗುದ್ದೆ ಕಸ್ಬಿಟ್ಟಿದ್ದೀನ.
ಹ್ಞೂ. ಯಾವ ಜಾತ್ರೆಗೆ?
ತಗೋ ಗುದ್ದಿ ಕೆರೆ.
ಯಾವ ಬ
ಅದೇನು ಕೆರೆ ಬೇಕಾಗಿಲ್ಲ.
ಹಾಂ, ಹಲೋ ಹುಷಾರ್ಗಾನ.
ನಡ್ಕೊಂಬ.
ಹಲೋ, ಹಂಗಲ್ಲ, ಮಡ್ಕೇರಿಗೆ ಹೋಗ್ತೀನಿ ಅಂತಂದ. ಹ್ಞೂ.
ಆ ಥರ ಕಟ್ಕೊಂಡು ಕಟ್ಕೊಂಡು ಬಿಟ್ಬಿಟ್ಟಿದ್ದೀನಿ, ಇನ್ನು ಕಟ್ಟಂಗಿಲ್ಲ.
ಹಾಂ.
ಅದು ಇದಾಗುತ್ತೆ.
ಹ್ಞೂ. ಗಾಡಿ ತಗೋ ಹೋಗ್ತೀನಿ, ಮಡ್ಕೇರಿಗೆ ಹೋಗ್ಬೇಕು ಅಂದೆ. ಕಾಸು ಸರಿ ಇಲ್ಲ ಕಣ, ರೆಡಿ ಮಾಡ್ತೀನಿ ತಗೋಗಿ. ಹಂಗೆ ರೆಡಿ ಮಾಡ್ತೀನಿ ತಗೋಗಿ ಅಂದೆ. ಎಲ್ಲ ಊರಿಗೆ ಹೋಗಿ ಕ್ಲೀನ್ ಆಗೈತೆ, ಎಲ್ಲ ಮಾಡಬೇಕು, ಶಿಫ್ಟಿಂಗ್ ಮಾಡಬೇಕು. ನಮ್ಮ ದೊಡ್ಡಮ್ಮ ಎಲ್ಲ ಇಲ್ಲ ಶಿಫ್ಟ್ ಮಾಡಬೇಕು, ಶಿಫ್ಟ್ ಮಾಡೋಣ ಅನ್ಕೊಂಡಿದ್ದೀನಿ. ಅದೇ ನೀರುಳ್ಳಿ ಹಾಕಿದ್ರೆ ಕೊಡ್ರಿ ಮಧ್ಯದಲ್ಲಿ.
ಬೆಳ್ಳುಳ್ಳಿನ ಇಟ್ಕೊಂಡಿದ್ದೀವಿ ಅಲ್ಲಿ ಬೇಕಾ.
ಬೆಳ್ಳುಳ್ಳಿ ಒಂದು ನಿಮಿಷ, ಮೆಣಸಿನ್ಕಾಯಿ ಗಿಡನೂ ಅಂತ ತಗೋ. ಇದು ನೀವು ಹೆಂಗೆ ಕೃಷಿಗೆ ಮಾಡ್ಲಿಕ್ಕೆ ನಿಮ್ಗೆ ಇದು ಅನುಭವ ಆಯ್ತಾ ಏನೋ ಹೇಳ್ಕೊಟ್ಟವ್ರಾ?
ಯಾರೋ ನಮ್ಮ ಸ್ನೇಹಿತರು ಹೇಳ್ತಾರೆ.
ಅಂದಾಗ ಸಮಸ್ಯೆಗಳು ಜಾಸ್ತಿ ಮಾಡ್ಕೊಂಬಿಡೋದು.
ಇಲ್ಲ ಇಲ್ಲ, ಬರ್ತದೆ ಇದು. ಇದು ಯಾವುದೇ ಕಾರಣಕ್ಕೂ ತಪ್ಪಾಗ್ತದೆ.
ನೀರು ಕಡಿಮೆ ಅಂತ ಹೇಳ್ತೀರಿ, ಹಂಗಾಗಿ
ನೀರು ಕಮ್ಮಿ, ನೀರು
ಇಲ್ಲಿ
ಯಾಕೆ ಹೊಡೆದು ಹೋದ್ಮೇಲೆ ಮುಂದೆ ಈರುಳ್ಳಿನ ತಗೊಳ್ಳಿ ಸರ್, ಒಂದಷ್ಟೈತೆ. ಇಲ್ಲಿಂದ ತೆಂಗಿನ ಮರ ತಗೊಳ್ಳಿ ಸರ್.
ನಿಮ್ಗೆ ಹಾಕೋದು
ಇಲ್ಲಿ ತೆಂಗಿನ ಮರ ಅದು ಇದು ಅದು ಸಿಕ್ತದೆ. ಸೊಸೆ ಹಾಕೊಂಡ್ರೆ ಒಂದೊಂದು ಸಾವಿರ 500 ಸೊಸೆ ಆದರೆ ಅದ್ರಲ್ಲಿ ಒಂದು 25,000 30,000.
ವರ್ಷಕ್ಕೊಂದು 10 ಲಕ್ಷ ಮಾಡ್ಬೋದಾ?
10 ಹಾಕಿದ್ರೆ ಒಂದು 6. ಇದು ಪಾಲಕ್ ಸೊಪ್ಪು ಅಂತಾರಲ್ಲ, ಪಾಲಕ್ ಸೊಪ್ಪು.
ಪಾಲಕ್ಕು ಹಂಗೆ ಅವೆಲ್ಲ ತಗೊಳ.
ಹೇಳಿ.
ಸರ್, ಇದು ನಮ್ಮ ಸ್ನೇಹಿತರೊಬ್ಬರು ಹೇಳಿದರು, ಈ ಗಿಡ ಬೆಳೆಯಪ್ಪ, ಏನು ಚಿಕ್ಕ ಜಮೀನ್ದಾರ ನೀನು, ಒಂದು 20 ಕುಂಟೆ ಜಮೀನ್ದಾರ ಅಂತ ಅಂದ್ಬಿಟ್ಟು ಅವರು ನನಗೆ ಆಶ್ರಯ ಕೊಟ್ಟು ಗಿಡ ನೆಡೋಕ್ಕೆ ಪ್ರೋತ್ಸಾಹ ಕೊಟ್ಟರು ಸರ್. ಅವರು ಪ್ರೋತ್ಸಾಹ ಕೊಟ್ಟ ಮೇಲೆ ಅವರೇ ಒಂದು ಸ್ವಲ್ಪ ಸಹಕಾರ ಮಾಡಿ ಗಿಡ ತರಿಸಿ ಎಲ್ಲನೂ ಮಾಡಿ ಈ ಕಂಬ ನಡೆಸಿ ವ್ಯವಸ್ಥೆ ಮಾಡಿದ್ರು. ಇವತ್ತು ಇದು ಗಿಡದಲ್ಲಿ ನಾನು ಕ್ಲೀನಾಗಿ ಬೆಳೆದಿರೋದಕ್ಕೋಸ್ಕರ ಒಂದು ವರ್ಷದಲ್ಲಿ 3ರಿಂದ 4 ಲಕ್ಷ ರೂಪಾಯಿ 18 ಕುಂಟೆಗೆ ಸಿಗ್ತದೆ ಸರ್. ಅದಂತೂ ನಿಜ. ಹ್ಞೂ, ಖರ್ಚು.